ಸೋಷಿಯಲ್ ಮೀಡಿಯಾ ಯೂಟ್ಯೂಬ್ನಲ್ಲಿ ಕಾಮಿಡಿಗಳ ಮೂಲಕವೇ ಉತ್ತರ ಕರ್ನಾಟಕ ಭಾಗದ ಸಾಕಷ್ಟು ಮಂದಿ ಕ್ರಾಂತಿ ಮಾಡಿದ್ದಾರೆ. ಮಿಲಿಯನ್ ಗಟ್ಟಲೆ ಸಬ್ಮಿಟ್ ಸಂಪಾದಿಸಿದ್ದಾರೆ. ಯಾರ ಹಂಗಿಲ್ಲದೆ ಯೂಟ್ಯೂಬ್ನಲ್ಲಿ ಲಕ್ಷಾಂತರ ರೂಪಾಯಿ ಗಳಿಕೆ ಕಾಣ್ತಾ ಇದ್ದಾರೆ. ಆ ಪೈಕಿ ಅದೇ ಉತ್ತರ ಕರ್ನಾಟಕದ ಗುಮ್ಮಟ ನಗರಿ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ shivaputra yasharadha ಸಹ ಒಬ್ಬರು. ಯೂಟ್ಯೂಬ್ನಲ್ಲಿ shivaputra yasharadha ಕಾಮಿಡಿ ಶೋ ಮೂಲಕ ತಮ್ಮ ಕಾಮಿಡಿಗಳ ಮೂಲಕವೇ ನಾಡಿನಾದ್ಯಂತ ಗುರುತಿಸಿಕೊಂಡಿದ್ದಾರೆ. ಆದರೆ ಇದೇ ಶಿವಪುತ್ರ ಶಾರದಾ ಅವರ ಮದುವೆಯಾಗಿದೆ ಎಂಬ ವಿಚಾರ ನಿಮಗೆ ಗೊತ್ತಿದೆಯಾ? ಎಲ್ಲಿಯವರೆಗೂ ಶಿವಪುತ್ರ ಸಿಂಗಲ್ ಅಂತ ಅಂದುಕೊಂಡ್ರೆ ಹೆಚ್ಚು ಅವರು ಕೆಲವು ವೀಕ್ಷಕರು ನಿಮ್ಮ ಮದುವೆ ಯಾವಾಗ ಅಂತ ಪ್ರಶ್ನೆ ಮಾಡಿದಾಗ ಅದಕ್ಕೆ ಉತ್ತರಿಸಿರಲಿಲ್ಲ. ಆದರೆ ಅಸಲಿಯತ್ತು ಮಾತ್ರ ಬೇರೆ ಇದೆ. ಅಂದರೆ ಈಗಾಗಲೇ ಶಿವಪುತ್ರ ಅವರ ಮದುವೆಯಾಗಿದೆ. ಮದುವೆಯಾದ ವಿಚಾರವನ್ನಷ್ಟೇ ಅಲ್ಲದೆ ತಮ್ಮ ಪತ್ನಿ ಯಾರೆಂದು ಫೋಟೋ ಸಮೇತ ಹೇಳಿಕೊಂಡಿದ್ದಾರೆ ಶಿವಪುತ್ರ. ಇನ್ನು ಮದುವೆ ಹೇಗೆ ನಡೀತು ಅಂತ ಕೂಡ ಬರೆದುಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಾಸ್ಯನಟ ಶಿವಪುತ್ರ ತಮ್ಮ ಪತ್ನಿ ಜೊತೆಗಿನ ಫೋಟೋ ಶೇರ್ ಮಾಡಿದ್ದಾರೆ. ಈ ಫೋಟೋ ನೋಡಿದ ಬಹುತೇಕರು ಅಚ್ಚರಿಗೊಳಗಾಗಿದ್ದಾರೆ. ಯಾಕಂದ್ರೆ ಇಲ್ಲಿಯವರೆಗೂ ಶಿವಪುತ್ರ ಇನ್ನೂ ಮದುವೆ ಆಗಿಲ್ಲ ಅಂದುಕೊಂಡಿದ್ದವರೇ ಹೆಚ್ಚು. ಇದೀಗ ಪತ್ನಿ ಪಾರ್ವತಿ ದಾವಣಗೆರೆ ಅವರ ಜೊತೆಗಿನ ಫೋಟೋ ಶೇರ್ ಮಾಡಿ ಎಲ್ಲರಿಗೂ ಶಾಕ್ ನೀಡಿದ್ದಾರೆ. ಧರ್ಮಸ್ಥಳ ವಿತ್ my love ಎಂಬ ಕ್ಯಾಪ್ಷನ್ ಜೊತೆಗೆ ಪತ್ನಿ ಒಟ್ಟಿಗೆ ನಿಂತು ಫೋಟೋ ಹಾಕಿ ಫ್ಯಾಷನ್ಗೆ ಫ್ಯಾನ್ಸ್ಗೆ ಸರ್ಪ್ರೈಸ್ ನೀಡಿದ್ದಾರೆ. ಈ ಫೋಟೋ ನೋಡಿದ ಬಹುತೇಕರು ಇದು ಜೋಕ್ ಅಂತ ತಮಾಷೆ ಮಾಡಿದ್ದಾರೆ. ಬಳಿಕ ಮತ್ತೊಂದು ಕಾಮೆಂಟ್ ಮೂಲಕ ಸ್ಪಷ್ಟನೆ ನೀಡಿದ್ದಾರೆ. ಕಾಮೆಂಟ್ ಮಾಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ಮದುವೆಯಾಗಿ ತುಂಬಾ ದಿನಗಳಾಯಿತು, ನಾನು ತಡವಾಗಿ ನಿಮಗೆ ತಿಳಿಸಿದೆ, ಅದಕ್ಕೆ ಕ್ಷಮೆ ಇರಲಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಸರಳ ವಿವಾಹ ಎಂದಿದ್ದಾರೆ ಶಿವಪುತ್ರ. ಬಳಿಕ ಸಾಕಷ್ಟು ಮಂದಿ ನೆಟ್ಟಿಗರು ಶಿವ ಪಾರ್ವತಿಗೆ ಶುಭವಾಗಲಿ ಅಂತ ಸಾಕಷ್ಟು ಮಂದಿ ಶುಭ ಹಾರೈಸಿದ್ದು, ಸಂತೋಷದ ಬದುಕು ನಿಮ್ಮದಾಗಲಿ ಎಂದು ಹಾರೈಸಿದ್ದಾರೆ. ನನಗೆ ಗೊತ್ತಿತ್ತು ಶಿವಪಾರ್ವತಿ ಒಂದಾಗ್ತಾರೆ ಅಂತ, ಒಮ್ಮೆ ಹಾರ್ಟ್ ಅಟ್ಯಾಕ್ ಆದಂಗಾಯ್ತು. ಕಡಿಮೆ ಖರ್ಚಿನಾಗೆ ಮದುವೆ ಆದಿಯಲ್ಲ, ಎಷ್ಟು ರೊಕ್ಕ ಉಳಿಸ್ತೀಯಾ ಉಳಿಸು ಅಂತ ಸಾಕಷ್ಟು ಮಂದಿ ಉತ್ತರ ಕರ್ನಾಟಕದ ಸೊಗಡಿನಲ್ಲಿ ಕಾಮೆಂಟ್ ಮಾಡಿದ್ದಾರೆ. ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಅವಧಿ ಇರುವ ವಿಡಿಯೋದಲ್ಲಿ ಕಾಮಿಡಿಯನ್ನೇ ಪ್ರಧಾನವಾಗಿಟ್ಟುಕೊಂಡು ಎಲ್ಲರನ್ನೂ ನಗಿಸುವ ಕಾಯಕ ಮುಂದುವರಿಸಿದ್ದಾರೆ shivaputra yasharadha. ಪ್ರತಿ ಸ್ಕಿಟ್ನಲ್ಲಿ ಹೊಸ ಮಹಿಳಾ ಪ್ರತಿಭೆಗಳಿಗೆ ಅವಕಾಶ ನೀಡುತ್ತಾ ಬರುತ್ತಿದ್ದಾರೆ. ಅದೇ ರೀತಿ ಶಿವಪುತ್ರ ಅವರ ತಂಡದ ಜೊತೆಗೆ ದಾವಣಗೆರೆ ಸ್ಕಿಟ್ಗಳಲ್ಲಿ ಸಾಕಷ್ಟು ನಟಿಸಿದ್ದಾರೆ. ಈ ನಟನೆ ವೇಳೆಯೇ ಈ ಜೋಡಿಯ ನಡುವೆ ಪ್ರೀತಿ ಚಿಗುರಿದೆ. ಈಗ ಯಾರಿಗೂ ಗೊತ್ತಾಗದಂತೆ ಸಂಪ್ರದಾಯದ ಹಾಗೆ ಮನೆಯವರ ಮುಂದೆ ವಿವಾಹ ನಡೆದಿದೆ. ಮದುವೆಯಾಗಿ ತುಂಬಾ ದಿನಗಳು ಕಳೆದಿದ್ದು, ಈಗ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯಲ್ಲಿ ಹೆಂಡತಿಯನ್ನ ಪರಿಚಯಿಸಿದ್ದಾರೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ.